ನಮಸ್ಕಾರ, ಮನಿ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ವಾರ ಏನು mutual fund ಮತ್ತೆ IPO ಯಾವ ಟೈಪ್ ಏನು IPO ಇದೆ, ಅದು ಯಾವ್ದ್ಯಾವ್ದು ಓಪನ್ ಇದೆ, ಅದು ಎಷ್ಟು ರಿಟರ್ನ್ ಕೊಡ್ಬೋದು ಅನ್ನೋ ವಿಷಯನ ಡಿಸ್ಕಸ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಈ ವೀಕಲ್ಲಿ ಒಂದು ಕಾಣ್ತಿರ್ಬೋದು ನನ್ನ ಮುಂದೆ ಒಂದು Aditya Birla Sun Life Nifty PSE ETF ಅಂತ ಇದೆ. ಇದು ಎಕ್ಸ್ಚೇಂಜ್ ಟ್ರೇಡ್ ಫಂಡ್. ಲಾಸ್ಟ್ ಒಂದು ವಿಡಿಯೋದಲ್ಲಿ ETF ಯಾಕೆ ಬೆಟರ್ ಆಗುತ್ತೆ, ಇದು ಒಂದು ಕಂಪ್ಲೀಟ್ಲಿ mutual fund ತರ ಅಲ್ಲ, but similar to mutual fund actually. Same ಕಂಪ್ನೀಸೇ, ಅದೇ ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳೇನಿದಾವೆ ಅದನ್ನ ಅದೇ ಒಂದು ಇದು ರನ್ ಮಾಡ್ತಾ ಇರುತ್ತೆ. ಬಟ್ ಇದ್ರ NAV ಅಂತಿದೆ, ಆ NAV ವ್ಯಾಲ್ಯೂಗಳು ಡಿಫ್ರೆಂಟ್ ಇರ್ಬೋದು. ಇದು ಸ್ಟಾಕ್ ಪ್ರೈಸ್ ತರ ಏನಾದ್ರು ವರ್ಕ್ ಆಗ್ಬೋದು, ಆ ಥರ ಒಂದು ವಿಶೇಷವಾಗಿರುತ್ತೆ. ಸೊ ಈ ಪರ್ಟಿಕ್ಯುಲರ್ ಸೆಕ್ಟರ್ದು ನೀವು ಇಂಡೆಕ್ಸ್ ಬೇಸಿಸ್ ಏನೋ ಪರ್ಫಾರ್ಮೆನ್ಸ್ ಹೇಗೆ ನಡೆಯುತ್ತೆ ಅದ್ರ ತಕ್ಕನಾಗೆ PSE ಇದು ಒಂದು ಇದ್ರ ಮೇಲೆ ನಡೆಯುವಂಥದ್ದು. ಸೊ ಇದು ಸ್ವಲ್ಪ ರಿಸ್ಕ್ ಅನ್ನೋದಕ್ಕಿಂತ ಒಂದು ಲಾಂಗ್ ಟರ್ಮ್ಗೆ ಒಂದು ಇನ್ವೆಸ್ಟ್ ಮಾಡ್ತಾ ಇರಬೇಕು. ಇದಕ್ಕೆ ಒಂದು ಬೇಸಿಕ್ ಆಗಿ ಒಂದು ನಿಮ್ಮ ಶೇರ್ trading ಆ್ಯಪ್ಸ್ಗಳು ಏನಿದೆ, ಬ್ರೋಕರ್ಸ್ ಏನಿದ್ದಾರೆ ಅವ್ರ ಮುಖಾಂತರ ಮಾಡ್ಬೋದು. ಅವ್ರ ಒಂದು ಶೂನ್ಯ ಅಂತಿದೆ, ಗ್ರೋ ಅಂತಿದೆ, ಇಲ್ಲೆಲ್ಲ ಝೀರೋ ಒಂದು ವ್ಯಾಲ್ಯೂ ಇರುತ್ತೆ. ಬಟ್ ಕೆಲವು ಸಲ ಎಸ್ಪೆಷಲಿ ಗ್ರೋ ಅಥವಾ ಯಾವುದೇ ಒಂದು ಸಬ್ ಬ್ರೋಕರ್ಸ್ ಏನಿದ್ದಾರೆ ಅವರು ಚಾರ್ಜ್ ಮಾಡ್ತಾರೆ ಈ ETF ಏನಾದರೂ ಬೈ ಸೆಲ್ ಮಾಡಿದಾಗ. ಅದು ಮಿನಿಮಮ್ ಇರುತ್ತೆ, ಅದು ದೊಡ್ಡ ವ್ಯಾಲ್ಯೂ ಅಲ್ಲ. ಶೂನ್ಯ ಅಂತ ಒಂದು ಸ್ಟಾರ್ಟ್ ಆಗಿದೆ, ಅದು ಝೀರೋ ಬ್ರೋಕರೇಜು. ಸೊ ಅದನ್ನ ಸಹಿತ ನೋಡ್ಬೋದು. ನಾನು ರೀಸೆಂಟ್ ಆಗಿ ಒಂದು ಇನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ, ಇನ್ನೂ ಕೋಡ್ ಬಂದಿಲ್ಲ ನನಗೆ. Once I get the code ನಾನು ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಎರಡು ಅಡ್ವಾಂಟೇಜು ನನಗೆ ಜೆರೋಧಾ ಮತ್ತು ಏಂಜಲ್ ಬ್ರೋಕಿಂಗ್ ಇಂದ ಸಿಗುತ್ತೆ. ಹಾಗಾಗಿ ಒಂದು ಏಂಜಲ್ ಬ್ರೋಕಿಂಗು ಮತ್ತು ಜೆರೋಧಾನ ತುಂಬ ಪ್ರಿಫರ್ ಮಾಡ್ತೀನಿ. ಅದು ಸದ್ಯಕ್ಕೆ ಈ ಆದಿತ್ಯ ಬಿರ್ಲಾ ಸನ್ ಲೈಫ್ ಈ ಪರ್ಟಿಕ್ಯುಲರ್ ಈ PSE ETF ಮಾಡೋರು ಮಿನಿಮಮ್ ಇನ್ವೆಸ್ಟ್ಮೆಂಟು ₹500 ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಇದು ಕ್ಲೋಸಿಂಗ್ ಬಂದ್ಬಿಟ್ಟು 16ನೇ ತಾರೀಕು ಕ್ಲೋಸಿಂಗ್ ಅಂತದ್ದು. ಸೊ ಇದಕ್ಕೆ ಬೇಸಿಕ್ ಆಗಿ ನೀವು ಶೇರ್ trading ಮಾಡ್ದಂಗೆ ಮಾಡಬೇಕಾಗುತ್ತೆ, ಬೈ ಸೆಲ್ ಎಲ್ಲ ಮಾಡೋದು. ಸೊ ಇದು ETF ಬಗ್ಗೆ ಮಾಹಿತಿ ಇದ್ದವ್ರು ಮಾತ್ರ ಇನ್ವೆಸ್ಟ್ ಮಾಡಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಆಕ್ಸಿಸ್ nifty ಬ್ಯಾಂಕಿಂಗ್ದು, ಇದು ಕ್ಲೋಸಿಂಗ್ 17th ಇದೆ. ಇದು banknifty ಏನಿದೆ ಅದು ಟ್ರೈ ಇಂಡೆಕ್ಸ್ ಬೇಸ್ಡ್ ಇದು. ಸೊ ಅದಕ್ಕೆ ತಕ್ಕನಾಗೆ ಆ ವೇರಿಯೇಷನ್ ಏನಿದೆ.
ಸೊ ಅದ್ರ ಮೇಲೆ ಬೇಸಿಸ್ ಆಗುತ್ತೆ. ಇದರಲ್ಲಿ ಎಂಟ್ರಿ ಲೋಡ್ ಇಲ್ಲ, exit load if within 7 days ಏನಾದರೂ ಅಲರ್ಟ್ ಆದಮೇಲೆ ತೆಗೆದ್ಬಿಟ್ರೆ ಅದಕ್ಕೆ 0.25% ಅಷ್ಟು ಇದಾಗುತ್ತೆ. ಇದು ತುಂಬಾ ಒಂದು ಗ್ರೋ ಆಗಲ್ಲ. ನೀವು ಇಲ್ಲಿ multiples of 500 rupees ಅಂತ ಆಗುತ್ತೆ. ಸೊ ಇದು values based on index value ಇದ್ದಂಗೆ ಇದಾಗುತ್ತೆ. ಇದು ಗೊತ್ತಿಲ್ಲ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ, ಏನಾಗುತ್ತೆ ಇನ್ನು ಫಸ್ಟ್ ವ್ಯಾಲ್ಯೂಗಳು. ಸೊ ನೀವು ಮಿನಿಮಮ್ ಇನ್ವೆಸ್ಟ್ಮೆಂಟು 500 ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು. ಸೊ ಏನೇ mutual fund ಆಗಲಿ, ಏನೇ ಒಂದು ETF ತೊಗೊಂಡ್ರೆ ಮಿನಿಮಮ್ 500 ರುಪೀಸ್ ಅಂದ್ಬಿಟ್ಟು 500ಗೆ ನಿಲ್ಸುವಂಥದ್ದಲ್ಲ. ಪ್ರತಿ ತಿಂಗಳು ಒಂದು ಇನ್ವೆಸ್ಟ್ ಮಾಡ್ತಾ ಇರಬೇಕು. ಮತ್ತೆ ಪ್ರತಿ ಒಂದು ಅಟ್ಲೀಸ್ಟ್ ಒನ್ಸ್ ಇನ್ ಇಯರ್ ಅಥವಾ 2 5 2 ವರ್ಷಕ್ಕೊಮ್ಮೆ ಆ ವ್ಯಾಲ್ಯೂ 500 ಇದ್ದಿದ್ದು 1000 ಮಾಡುವಂಥದ್ದು ಅಥವಾ ಒಂದು 600, 800 ಈ ಥರ ಒಂದು ಇನ್ಕ್ರೀಸ್ ಮಾಡ್ತಾ ಹೋಗಬೇಕು ಪ್ರತಿ ವರ್ಷಕ್ಕೂ. ಅಟ್ಲೀಸ್ಟ್ ಒಂದು 5%, 10% ಜಾಸ್ತಿ ಮಾಡಿದ್ರೆ ನೀವು ತುಂಬ ಒಂದು ದೊಡ್ಡ ಲಾಂಗ್ ಟರ್ಮ್ ಏನೋ ಒಂದು ಗೋಲ್ ಒಂದು 10 ವರ್ಷಕ್ಕೆ 20 ವರ್ಷಕ್ಕೆ ಹಾಕೊಂಡಿದ್ದೀರಾ ಅಂದರೆ ಇನ್ಫ್ಲೇಷನ್ ಬೀಟ್ ಆಗುತ್ತೆ. ಇಲ್ಲ ಅಂದರೆ ನೀವು ಆ ಸೇಮ್ ಮ್ಯಾಚ್ ಆಗಿಬಿಟ್ಟು ರಿಡೀಮ್ ಎಲ್ಲ ಮಾಡುವಾಗ ನಿಮಗೆ long term capital gain tax ಅಂತ ಏನು ಬರುತ್ತೆ ಅದೆಲ್ಲ ರಿಡ್ಯೂಸ್ ಮಾಡಿ ಕೊಟ್ಟಾಗ ಇನ್ಫ್ಲೇಷನ್ನ ಬೀಟ್ ಮಾಡಲಿಕ್ಕೆ ಆಗಲ್ಲ ಅದೆಲ್ಲ. ಸೊ ಒಂದೇನೋ ಒಂದು ಮಿನಿಮಮ್ ಏನೋ ಒಂದು ಬೆಟರ್ ದ್ಯಾನ್ FD ಮತ್ತು ಬೇರೆ ಒಂದು ಸೇವಿಂಗ್ ಸ್ಕೀಮ್ ಇರ್ಬೋದು, ಅದಕ್ಕಿಂತ ಬೆಟರ್ ಇರುತ್ತೆ ಈ ಮ್ಯೂಚುವಲ್ ಫಂಡ್ಗಳು. ಯಾಕಂದರೆ ಇದು ಡೈರೆಕ್ಟ್ ಆಗಿ ಒಂದು ಮಾರ್ಕೆಟಲ್ಲಿ ಇನ್ವೆಸ್ಟ್ ಆಗಿರುತ್ತೆ, ಹಾಗೆ ರಿಸ್ಕ್ ಕೂಡ ಇನ್ವೆಸ್ಟ್ ಆಗಿದಾಗ ಇರುತ್ತೆ. ಯಾಕಂದ್ರೆ ಅಪ್ ಹೋದಾಗ ಎಂಜಾಯ್ ಮಾಡ್ತೀವಿ, ತುಂಬಾ ಏರ್ತಾ ಇದೆ ಅಂತ. ಹಾಗೆ ಡೌನ್ ಬಂದಾಗ ತುಂಬಾ ಬೇಜಾರಾಗುತ್ತೆ. mutual fund ಡೌನ್ ಬಂದಾಗಲೂ ಒಂದು ಅಡ್ವಾಂಟೇಜ್ ಯಾಕೆ ಅಂದ್ರೆ ನಾವು ಸಣ್ಣ ಸಣ್ಣ ಅಮೌಂಟ್ ಅಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ತುಂಬಾ ದೊಡ್ಡ ಹೊಡೆತ ಬೀಳಲ್ಲ. ಪಾಸಿಟಿವ್ ಹೋದ್ರು ಸಹಿತ ನೆಗೆಟಿವ್ ಹೋದ್ರು ಸ್ವಲ್ಪ ದಿವಸದಲ್ಲೇ ಕರೆಕ್ಷನ್ಗೆ ಅದು ಸರಿ ಹೋಗ್ಬಿಡುತ್ತೆ ಆಮೇಲೆ. ಸೊ ಹಾಗಾಗಿ mutual fund ಸ್ಟಾಕ್ ಒಂದು ಶೇರ್ ಮಾರ್ಕೆಟ್ಗಿಂತ ಬೆಟರ್. ಸೊ ಆಕ್ಸಿಸ್ ಬ್ಯಾಂಕ್ ಏನು ಇಂಡೆಕ್ಸ್ ಫಂಡ್ ಏನಿದೆ NFO ಇದೆ, ಅದು ಅಷ್ಟು ಒಳ್ಳೇದು ಕೊಡ್ಲಿಕ್ಕಿಲ್ಲ. ಇನ್ನು Edelweiss mutual fund alpha low 30, ಇದು alpha low 30 volatility index ಒಂದು. ಆ ಲಿಸ್ಟಲ್ಲಿ ಕಂಪ್ನಿ ಯಾವ್ದಿದೆ ಅಂದ್ರೆ ಬೇಸಿಕ್ ಆಗಿ ಇಲ್ಲಿ ನೋಡ್ಬೋದು ನೀವು, Bajaj Auto, ICICI, Maruti Suzuki, Bharti Airtel. So ಇದೇನಾಗುತ್ತೆ ಅಂದ್ರೆ ನೀವು ಸೆಕ್ಟರ್ ನೋಡ್ತಾ ಇದ್ರೆ ಗೊತ್ತಾಗ್ಬೋದು. ಒಂದ್ ಎರಡು ಒಂದು ಯಾವುದು ಒಂದು ಆಟೋಮೊಬೈಲು, ಇನ್ನೊಂದೆರಡು ಬ್ಯಾಂಕು, ಇನ್ನೊಂದೆರಡು FMCG, ಇನ್ನೊಂದೆರಡು ಆಯಿಲ್ ಕಂಪ್ನಿ, ಇನ್ನೊಂದೆರಡು ಇಂಜಿನಿಯರಿಂಗು, ಇನ್ನೊಂದೆರಡು ಹೆವಿ ಇಂಜಿನಿಯರಿಂಗು, ಇನ್ನೊಂದೆರಡು ಪವರ್ ಸೆಕ್ಟರು, ಇನ್ನೊಂದು ಮೂರ್ನಾಲ್ಕು ಇಲ್ಲಿ ನಾಲ್ಕಿದೆ ಆ್ಯಕ್ಚುಲಾಗಿ. ಒಂದು ಏನೋ ಫಾರ್ಮಸ್ಯೂಟಿಕಲ್ ಕಂಪ್ನಿ, ಸೀಮನ್ಸ್ ಅದೆಲ್ಲ ಏನೋ ಹೆವಿ ಇಂಜಿನಿಯರಿಂಗ್ ಎಲ್ಲ ಬರ್ತವೆ. ಇನ್ನು ಟಾಟಾ ಕನ್ಸ್ಯೂಮರು, ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಎಲ್ಲ FMCG sector. So ಈ ಥರ ಸೆಕ್ಟೋರಿಯಲ್ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾಗ 30 ಇಂಡೆಕ್ಸ್ ಸ್ಟಾಕ್ಸ್ ಇದು. ಸೊ ಇದ್ರಲ್ಲಿ ಕಮ್ಮಿ ಬಂತು ಅಂದ್ರೆ ಇನ್ನೊಂದ್ರಲ್ಲಿ ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ಲೋ ವಾಲಟಿಲಿಟಿ ಅಂತ ಕೊಟ್ಟಿದ್ದ ನೀನು. ಬಟ್ ಕಂಪ್ಯಾರಿಟಿವ್ಲಿ nifty ಇಂಡೆಕ್ಸ್ಗಿಂತ ಇದು ಬೆಟರ್ ಪರ್ಫಾರ್ಮ್ ಮಾಡಿದೆ ಅಂತ ಒಂದು ಪಾಸ್ಟ್ ಒಂದು ರಿಸಲ್ಟ್ ಇಂದ ಕಾಣಿಸ್ತಿದೆ. ನೀವು ನೋಡ್ಬೋದು ಬೇಕಿದ್ರೆ, ವೆಬ್ಸೈಟ್ ಎಲ್ಲ ಸರ್ಚ್ ಮಾಡಿ. So alpha low volatility 30 index is better than Nifty index funds. So ಇದ್ರದ್ದು ಈಡಲ್ ವೈಸ್ದು ಮಿನಿಮಮ್ ಇನ್ವೆಸ್ಟ್ಮೆಂಟು 100 ರುಪೀಸಿಂದ ಸ್ಟಾರ್ಟ್ ಆಗುವಂಥದ್ದು. ಪ್ರತಿ ತಿಂಗಳ ನೀವು ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಒಂದು ಎಕ್ಸಿಟ್ ಎಂಟ್ರಿ ಲೋಡ್ ಅಂತ ಏನಿಲ್ಲ. ಸೊ ಓಪನ್ ಇದು, ಎನಿ ಟೈಮ್ ಯಾವಾಗ ಬೇಕಾದ್ರೂ ಕ್ಲೋಸ್ ಮಾಡ್ಕೊಬೋದು. ಸೊ ಇಮಿಡಿಯೇಟ್ ನೀವು ಇವತ್ತು 10 ರೂಪಾಯಿ ಹಾಕ್ಬಿಟ್ಟು ನಾಳೆನೇ 15 ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತೀನಿ, ಖಂಡಿತ ಆಗಲ್ಲ. ಕನಿಷ್ಠ ಒಂದು ವರ್ಷ ಅಂತೂ ಇಟ್ಟರೆ ಒಂದು 50-60% ಗ್ರೋತ್ ಅಂತೂ ಸಿಕ್ಕೇ ಸಿಗುತ್ತೆ ಇಂಥ ಒಂದು ಸ್ಟಾಕಲ್ಲಿ. nifty ಇಂಡೆಕ್ಸು ನಿಮಗೆ ಆವ್ರೇಜ್ ಒಂದು 18 to 25% ಏರಿರುತ್ತೆ. ಬಟ್ ಇಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸು ರಿಸಲ್ಟ್ ಎಲ್ಲ ಓರಿಯೆಂಟೆಡ್ ಇದ್ದಾಗ ಒಂದು ಜಾಸ್ತಿ ಬರುತ್ತೆ. ಲಾಸ್ಟ್ ಪರ್ಫಾರ್ಮೆನ್ಸ್ ಎಲ್ಲ ನೋಡಿದ್ರೆ ಒಂದು ಆಲ್ಫಾ ಇದನ್ನೇ ನೋಡೋಣ. ಒಂದು ಇಲ್ಲಿ ICICI ಇದೆ ಒಂದು, ನೋಡೋಣ ಎಷ್ಟು ಕೊಟ್ಟಿದೆ ಅಂತ. ಲೋ ವೊಲಟಿಲಿಟಿ ETF ತೊಗೊಂಡೆ ಆ್ಯಕ್ಚುಲಿ. ETF ಬೇಡ. ಓಕೆ, ETF also ಸುಮಾರಾಗಿ ಅಷ್ಟೇ ನಡೆದಿರುತ್ತೆ. ಅವ್ರ ವ್ಯಾಲ್ಯೂ ರಿಸರ್ಚ್ ಎಲ್ಲ ಹೋದರೆ ನಿಮ್ಗೆ ಗೊತ್ತಾಗುತ್ತೆ. ಪರ್ಟಿಕ್ಯುಲರ್ ಆ್ಯಕ್ಚುಲ್ ಆಗಿ ಲಾಸ್ಟ್ 3 ಇಯರ್ಸಲ್ಲಿ NAV growth ಆಗಿಲ್ಲ, ಮೀನ್ಸ್ 18% ಅಷ್ಟೇ ಬಂದಿರೋದು ಆವ್ರೇಜ್. ಇದು ಬಂದಾಗ ಇಲ್ಲಿ ಒನ್ ಇಯರ್ಗೆ ಆಲ್ಮೋಸ್ಟ್ ಇಲ್ಲಿ ಝೀರೋ ಲಿಸ್ಟಿಂಗ್ ಬಂದ್ಬಿಟ್ಟು ಇಲ್ಲಿ NAV ಬಂದಾಗ ಒಂದು 14.5 ಇತ್ತು. ಸಾರಿ, NAVನೇ 146 ಇತ್ತು. ಸೊ ಹಾಗೆ ಒಂದು ಗ್ರೋ ಆದಾಗಿ ಇವತ್ತು 193 ಇದೆ. ಸೊ ಕನ್ಸಿಸ್ಟೆಂಟ್ ಆಗಿ ಒಂದಿಷ್ಟು ಕೊಟ್ಟಿದೆ ಇದು ಒಂದು ವರ್ಷದಲ್ಲಿ. ನೋಡಿ, ಇಲ್ಲಿ ಹಾಕ್ಬೋದು ಅಪ್ ಫ್ರಂಟ್ ಒಂದು ಎಕ್ಸಾಂಪಲ್ಗೆ ತೋರಿಸ್ಲಿಕ್ಕೆ ಒಂದು 500 rupees year monthly ಹಾಕಿದ್ದೀರಾ ಅಂತ ಇದ್ದಾಗ ಒನ್ ಇಯರ್ಗೆ ಎಷ್ಟು ಬರುತ್ತೆ ಅಂತ. ಸೊ ಕ್ಯಾಲ್ಕುಲೇಟ್ ಅಂತ ಕೊಟ್ಟಾಗ, ಸಾರಿ, ಇದು ರಿಜಿಸ್ಟರ್ ಮಾಡಬೇಕು, ನಾನು ರಿಜಿಸ್ಟರ್ ಮಾಡಿಲ್ಲ ಸದ್ಯಕ್ಕೆ. ಇಲ್ಲಿ ನೀವು ಬೇಕಿದ್ರೆ ನೋಡ್ಬೋದು, ಒನ್ ಇಯರ್ ರಿಟರ್ನ್ ಇಲ್ಲಿ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಇಲ್ಲಿಗೆ ಬಂದಾಗ 193, ನಿಮ್ಮ ಪರ್ಸೆಂಟೇಜ್ 1941ಇಂದ 193 by 143 ಅಂತ ತಗೊಂಡ್ರೆ ನಿಮಗೆ 34.5% means almost 35% ಸಿಕ್ಕಿದೆ ನಿಮಗೆ. ಇಲ್ಲಿ ನೋಡಿ 34 ಹತ್ತತ್ರ ಸಿಕ್ಕಿದೆ. ಸೊ ಈ ರೀತಿ ಒಂದು 3 ಇಯರ್ಸ್ಗೆ ಬಂದಾಗ ಒಂದು ಆವ್ರೇಜ್ 19 19 19 13% ಈ ಥರ. ಸೊ ಒಂದು ಅಪ್ ಡೌನ್ ಹೋದಾಗಲೂ ಒಂದು ನಿಮಗೆ ಒಂದು ನೋಡಿ ಇಲ್ಲಿದ್ದಾಗ 122 ಸಮಥಿಂಗ್ ಇತ್ತು, 119, ಇಲ್ಲಿಗೆ ಬಂದಾಗ 197, 193 ಆಗಿದೆ. ಸೊ ಲಾಂಗ್ ಟರ್ಮ್ಗೆ ಆಲ್ಮೋಸ್ಟ್ ತುಂಬ ಒಂದು ಒಳ್ಳೆ ರಿಟರ್ನ್ ಕೊಡುತ್ತೆ. ಆದಷ್ಟು ಒಂದು mutual fund ಏನೇ ತೊಗೊಂಡ್ರು ಮಿನಿಮಮ್ ಒಂದು 5-6 ಇಯರ್ಸ್ ರನ್ ಮಾಡಬೇಕಾಗತ್ತೆ. ಸೊ ಆವಾಗಲೇ ಒಂದು ಬೆಟರ್ ಬೆನಿಫಿಟ್ ಸಿಗುತ್ತೆ. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಒಂದು ಇದನ್ನು ಗ್ರೋ nifty ಒಂದು ನಾನ್ ಸೈಕ್ಲಿಕ್ ಕನ್ಸ್ಯೂಮರ್ ಫಂಡ್ ಅಂತ ಏನು ಇಂಡೆಕ್ಸ್, ಇದು ಬೇಸಿಕಲಿ ಒಂಥರ ಡೆಪ್ಟು ಮತ್ತು ಮಾರ್ಕೆಟ್ ಮಿಕ್ಸೆಡ್ ಫಂಡ್ ಇದು. ಸೊ ಅಷ್ಟು ರಿಟರ್ನ್ ಕೊಡ್ಲಿಕ್ಕಿಲ್ಲ, ಒಂದು 6.5 ಇಂದ ಒಂದು 9 ಆವ್ರೇಜ್ ಆ ಥರ ಒಂದು ಕೊಡಲಿಕ್ಕೆ ಇರುತ್ತೆ. ಯಾಕಂದರೆ ಬಾಂಡ್ ಮಾರ್ಕೆಟ್ ಮೇಲೆ ಇವರೆಲ್ಲ ಇನ್ವೆಸ್ಟ್ ಮಾಡೋದ್ರಿಂದ ಫಿಕ್ಸೆಡ್ ರಿಟರ್ನ್ ಅಂತ ಕೊಡ್ಲಿಕ್ಕಾಗುತ್ತೆ ಹೊರತು ಒಂದು ಹೈ ರಿಟರ್ನ್ ಅಂತ ಏನೂ ಕೊಡ್ಲಿಕ್ಕಾಗಲ್ಲ. ಬಟ್ ಒಂದು ಬೆಟರ್ ದ್ಯಾನ್ ಒಂದು ಏನು ಬ್ಯಾಂಕ್ ಬಡ್ಡಿ ಬರಬೇಕು ಅಂತಿದ್ರೆ ಈ ಥರ ಒಂದು ಫಂಡ್ಗಳು ಹಾಕಿ. ಅರ್ಜೆಂಟ್ ಏನೋ ಇವತ್ತು ದುಡ್ಡಿದೆ, ಬಟ್ ಸದ್ಯಕ್ಕೆ ನನಗೆ ದುಡ್ಡು ಯೂಸ್ ಆಗ್ತಿಲ್ಲ, ನಾಳೆನೇ ಒಂದು ಏನಾದರೂ ತೆಗಿಬೋದು ಅಥವಾ ನಾಡಿದ್ದೇನೋ ತೆಗಿಬೇಕು ಅಂತಿದ್ರೆ ಈ ಥರ ಒಂದು ಡೆಪ್ಟ್ ಫಂಡಲ್ಲೆಲ್ಲ ಹಾಕೊಂಡ್ರೆ ವೀಕ್ಲಿ ಒಂದು ವಾರ ಬಿಟ್ಟು ಏನೋ ತೆಗಿಬೋದು. ಈ ಥರ ಒಂದೇನಾದರೂ ಅಡ್ಜಸ್ಟ್ಮೆಂಟ್ಗಿದ್ರೆ ಸೊ ಇವತ್ತು ಹಾಕಿ ಒಂದು ವಾರ ಬಿಟ್ಟು ತೆಗಿಯುವಂಥದ್ದು ಆ ಥರ ಎಲ್ಲ ಮಾಡಿದ್ರೆ ಈಸಿ. ಸೊ ಅಲ್ಲಿ ಆನ್ಲೈನ್ ಇದು ಬ್ಯಾಂಕ್ಗೆ ಹೋಗೋದಕ್ಕೆ ತಪ್ಪುತ್ತೆ, ಈ ಥರ ಇಶ್ಯೂಸ್ಗಳೆಲ್ಲ ಇದಾಗುತ್ತೆ. ಬಟ್ ಏನಾಗುತ್ತೆ ಅಂದರೆ ಒಂದು ಅಕೌಂಟಿಗೆ ಬರಲಿಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಅದು ಇದ್ರ ಮೇಲೆ ವರ್ಕ್ ಮಾಡ್ತಿದ್ದಾರೆ ಆ್ಯಕ್ಚುಲಿ, ಸೆಟಲ್ಮೆಂಟ್ ಬೇಗ ಒಂದು ರಿಟರ್ನ್ ಬರೋಂಗೆ. ಸೊ ಇವತ್ತೇನೋ ಸೇಲ್ ಮಾಡಿದ್ರೆ ನಾಳೆನೇ ಬರೋಂಗೆ ಏನೋ ವ್ಯವಸ್ಥೆ ಆಗ್ತಾ ಇದೆ. ಸೆಬಿ ಮತ್ತು ಆಂಫಿ ಎಲ್ಲ ವರ್ಕ್ ಮಾಡ್ತಿದ್ದಾರೆ. ಇನ್ನು ಲಾಸ್ಟ್ ಅಂಡ್ ವೆರಿ ಇಂಟ್ರೆಸ್ಟಿಂಗ್ ಒಂದು ಫಂಡ್, ಇದ್ರ ಬಗ್ಗೋಸ್ಕರನೇ ನಾನು ಮಾಡ್ತಾ ಇರೋಂಥ ವಿಡಿಯೋ ಮೇನ್ ಆಗಿ HDFC mutual fund manufacturing fund. ಇದು ಬೇಸಿಕ್ ಆಗಿ ಒಂದು ಆತ್ಮನಿರ್ಭರ್ ಗೋಸ್ಕರ ಒಂದು ಆಸ ಪರಿಧಿಯಲ್ಲಿ ವರ್ಕ್ ಮಾಡ್ಲಿಕ್ಕೋಸ್ಕರ ಇರುವಂಥ ಒಂದು ಫಂಡ್ ಇದು. ಆಕ್ಚುಲಿ ರಿಟರ್ನ್ ನನಗೆ ಒಂದು ವರ್ಷದಲ್ಲಿ ಏನಿಲ್ಲ ಅಂದ್ರೆ ಒಂದು 50-60% ಕೊಡಲಿಕ್ಕೆ ಸಾಧ್ಯತೆ ಉಂಟು ಇಂಥ ಫಂಡ್ಗಳು. ಸೊ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟ್ರಲ್ಲೇ ಮೇಯ್ನ್ ಆಗಿ ಇನ್ವೆಸ್ಟ್ ಮಾಡುವಂಥ ಫಂಡ್ ಇದು. NAV 10 ರೂಪಾಯಿಗೆ ಸಿಗ್ತಾ ಇದೆ. ಒಂದು 10,000 ಇವತ್ತು ಹಾಕಿದರೆ ಇನ್ನೊಂದು ಒಂದು ವರ್ಷಕ್ಕೆ ಒಂದು 15,000 ರಿಂದ 16,000 ಆಗ್ಬೋದು ಚಾನ್ಸಸ್ ಇದೆ ಇಂಥ ಫಂಡ್ಗಳಲ್ಲಿ. 100% ಶ್ಯೂರ್ ಆಗಿ ಆಗುತ್ತೆ ಅಂತಲ್ಲ, but over the period invest ಮಾಡಿದಾಗ ಒಂದು ಚೆನ್ನಾಗಿ ಸಿಗುತ್ತೆ. ಬಟ್ I suggest ಈ ಥರ ಒಂದು ಸಣ್ಣ ಸಣ್ಣ ಕ್ಯಾಪಿಟಲ್ ಇದು ಇದ್ದಾಗ ಸೊ 100 rupees, 500 rupees, 1000 ಏನೋ ಒಂದು SIP ಮಾಡ್ಕೊಂಬಿಡಿ. ಪ್ರತಿ ತಿಂಗಳು ಒಂದು ಹೋಗ್ತಾ ಇರಲಿ ಒಂದು 10 ಇಯರ್ಸ್ ಈ ಥರ. Actually manufacturing hub number 1 ಆಗುತ್ತೆ ಫ್ಯೂಚರಲ್ಲಿ. US ಚೈನಾನೆಲ್ಲ ಬೀಟ್ ಮಾಡೋ ಚಾನ್ಸ್ ಸಾಧ್ಯತೆ ತುಂಬ ಇದೆ ಇಂಡಿಯಾದಲ್ಲಿ. ಸೊ ಅದೆಲ್ಲ ಉದ್ದೇಶ ಇಟ್ಕೊಂಡು ಈ ಥರ ಫಂಡ್ಗಳಿಗೆ ದುಡ್ಡು ಹಾಕಿದ್ರೆ ತುಂಬ ಗ್ರೋತ್ ಅಂತೂ ಸಿಗ್ಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳ್ತೀನಿ. ಸೊ ಇದು ಮೇನ್. ಇನ್ನೊಂದು ಲಾಸ್ಟ್ ಒಂದು ETF ಒಂದು ಅಗೇನು ಮಿರಾ ಅಸೆಟ್ ಅವ್ರದ್ದು ಒಂದು ETF ಇದೆ. ಇದು ETF ಅಂತ ಹೇಳಿದಂಗೆ ಅದೇ ಸೇಮ್ ಲೈಕ್ ಇದಿರುತ್ತೆ. ಮೇನ್ ಇದರಲ್ಲಿ mid cap ಮತ್ತು small cap companies 400 nifty ಏನಿದೆ ಆ ಕಂಪ್ನೀಸ್ ಮೇಲೆ ಇದು ವಾಲಟಿಲಿಟಿ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಹಾಗೆ ಇಶ್ಯೂಸು ಜಾಸ್ತಿ ಇರ್ತವೆ. ಸೊ ಲಾಂಗ್ ಟರ್ಮ್ಗೆ ಇದು ಗುಡ್ ಇರುತ್ತೆ, ಶಾರ್ಟ್ ಟರ್ಮ್ಗೆ ಗೇನ್ ಅಂತೂ ಕಡಿಮೆ ಸಾಧ್ಯತೆ ಇದೆ. ಸೊ ಇದು ಆಗಿತ್ತು mutual fund ಬಗ್ಗೆ. ಇನ್ನು IPO ಬಗ್ಗೆ ಪ್ರತಿ ಸಲ ನಾನು ಹೇಳ್ತೀನಿ, ಒಂದು ಲಾಟ್ರಿ ಇದೆ ಆಕ್ಚುಲಿ IPOದಲ್ಲಿ ಇನ್ವೆಸ್ಟ್ ಮಾಡೋದು, ಸಿಗೋದು ಬಿಡೋದು ಸೆಕೆಂಡ್ರಿ. ಇವಾಗ ಸದ್ಯಕ್ಕೆ ಒಂದು ಮೈನ್ ಬೋರ್ಡ್ IPO ಒಂದು 15,000 ಇನ್ವೆಸ್ಟ್ಮೆಂಟ್ ಮಾಡುವಂಥ IPO main board ಅಂದ್ರೆ ಮಿನಿಮಮ್ 15,000 ಇರುತ್ತೆ. ಇದು ಮೇನ್ ನಮ್ಮ NSE list ಆಗಿರುತ್ತೆ. ಈ ಲೆಫ್ಟ್ ರೈಟ್ ಸೈಡ್ ಅಲ್ಲಿ ಏನ್ ಕಾಣಿಸ್ತಿದ್ರೆ ಅಪ್ಕಮಿಂಗ್ SME ಅಂತಿದೆ. SME ಅಂದ್ರೆ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸ್ IPOs ಅಲ್ಲಿ. ಸೊ ಅದ್ರಲ್ಲಿ ಕ್ಯಾಪಿಟಲ್ ಎಲ್ಲ ಕಮ್ಮಿ ಇರುತ್ತೆ, ಲಿಸ್ಟಿಂಗು ಆ ಸೆಕ್ಟರ್ ಅಲ್ಲಿ ಒಂದು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗುವಂಥದ್ದು SME ಇದರಲ್ಲಿ. ಸೊ ಇಲ್ಲಿ ನೋಡ್ತಿರ್ಬೋದು ಮೇನ್ ಆಗಿ ನಮ್ಗೆ ಇಲ್ಲಿ ಕಾಣ್ತಿರೋಂಗೆ ಆಧಾರ್, TBO tech, ಇಂಡಿಜಿನ್ ಅಂತಿದೆ. ಸೊ ಮೇನ್ ಆಗಿ ಇದು 8th close ಆಗುತ್ತೆ ಇಂಡಿಜಿನ್. ಇಂಡಿಜಿನ್ ಸದ್ಯಕ್ಕೆ ಒಂದು ನಾನು ಬೇಸಿಕ್ ಆಗಿ ನಾನು ಯಾವಾಗ್ಲೂ GMP ನೋಡಿ, ಒಂದು GMP ನೋಡಿದಾಗ ನಿಮ್ಗೆ ಒಂದು ಫೇರ್ ಐಡಿಯಾ ಸಿಗುತ್ತೆ ಅಂತ. ಸೊ ಪ್ರೆಸೆಂಟ್ IPO condition ಅಲ್ಲಿ ಒಂದು 460 452 ರುಪೀಸ್ ಅದ ಒಂದು ಪ್ರೈಸ್ ಬ್ಯಾಂಡ್ ಅಲ್ಲಿ. ಅದಕ್ಕೆ GMP ಬಂದ್ಬಿಟ್ಟು 260 ರುಪೀಸ್ ಅಷ್ಟು, ಅಂದ್ರೆ ಗ್ರೇ ಮಾರ್ಕೆಟ್ ಪ್ರೈಸ್ ಇದು. ಸೊ ಲಿಸ್ಟಿಂಗು ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಮಿನಿಮಮ್ ಆಗೇ ಆಗುತ್ತೆ ಅಂತ. ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ 50% ಆದ್ರೂ ಇವತ್ತು 8ನೇ ತಾರೀಕು ಕ್ಲೋಸಿಂಗ್ ಅಂತಾನೆ ಇಟ್ಕೊಳ್ಳೋಣ. ಅವತ್ತೇ ಒಂದು ಸಬ್ಸ್ಕ್ರಿಪ್ಷನ್ ನೋಡ್ಬೇಕು ಮೇನ್ ಆಗಿ ಇದ್ದದ್ದು. ನಿಮ್ಮ ಆ್ಯಪ್ ಅಲ್ಲಿ ನೋಡ್ಕೊಳ್ಳಿ, ಈಗ ಶೇರ್ ಬ್ರೋಕರ್ ಏನಿದ್ದಾರೆ ಅಲ್ಲಿ IPO ಏನ್ ಮಾಡ್ತಿದ್ದೀರಾ ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಸಬ್ಸ್ಕ್ರಿಪ್ಷನ್ ಎಷ್ಟಿದೆ. ಇವನ್ ಇಲ್ಲೂ ಸಿಗುತ್ತೆ ಎಷ್ಟು ಅಂತ ಮುಂದಿನ ದಿವಸದಲ್ಲಿ ಕಾಣಿಸುತ್ತೆ. ಮಿನಿಮಮ್ ಒಂದು 20 ಇದ್ರೆ, ಮೀನ್ಸ್ ಅಪ್ ಟು 20 ಒಂದು ಚಾನ್ಸ್ ಇದೆ ಅಲಾಟ್ಮೆಂಟ್. ಒಂದು ಲಕ್ಕಿಲಿ ಏನೋ ಒಂದು ಸಿಗ್ಬೋದು ಅಂತ. ಮೋರ್ ದನ್ 20 ಇದ್ರೆ ಸ್ವಲ್ಪ ಕಷ್ಟನೇ. 20x ಅಂತ ಸಬ್ಸ್ಕ್ರಿಪ್ಷನ್ ಹಿಂದೆ ಸಹ ಹೇಳಿದ್ದೆ ನಾನು. ಸೊ ಇನ್ ಕೇಸ್ ಇಂಡಿಜಿನ್ ಏನಾದರೂ ಓಪನ್ ಆದ್ರೆ, ಇಂಡಿಜಿನ್ ತುಂಬಾ ಒಂದು ಇಂಜಿನಿಯರಿಂಗ್ ಸೆಕ್ಟರ್ ಮೇಲೆ ವರ್ಕ್ ಮಾಡ್ತಿದ್ದಾನೆ, ಅದು ತೋರಿಸ್ತೀನಿ ಏನೇನು ಮಾಡ್ತಿದ್ದಾನೆ ಅಂತ Indegene related. So science industry related, biopharmaceutical, ಇವನು ಬಯೋಟೆಕ್ ಇದೆಲ್ಲ ಅದ್ ರಿಲೇಟೆಡ್ ಮ್ಯಾನುಫ್ಯಾಕ್ಚರಿಂಗ್ ಡಿವೈಸ್ ಎಲ್ಲ ಮಾಡ್ತಾನೆ. ಸೊ ಇಲ್ಲಿ HNI Kota basis ಇರುತ್ತೆ ನಮ್ಮದು. ಇಲ್ಲಿ HNI ತೋರಿಸ್ತೀನಿ ನಾನು. ಅಪ್ ಟು 2 lakhs ಹಾಕೊಬೋದು. ನೋಡಿ, ಮಿನಿಮಮ್ HNI ಕೋಟಾದಲ್ಲಿ 2 lakhs ತನಕ ಹಾಕೊಬೋದು. ಸೊ ಮ್ಯಾಕ್ಸಿಮಮ್ ಬೇಕಿದ್ರೆ ನೀವು ಒಂದು 5 lakhs something ಏನೋ ಬರುತ್ತೆ. ಸೊ ಅಲ್ಲಿ ತನಕ ನೀವು ಹಾಕೊಬೋದು. ಬಟ್ ಲಿಸ್ಟ್ ಆದಮೇಲೆ ಸೆಲ್ ಮಾಡೋದು ಅದೆಲ್ಲ ಸ್ವಲ್ಪ ತರಲೇ ಇರ್ಬೋದು. ಯಾಕಂದರೆ ಇದೆಲ್ಲ ಎಲ್ಲರೂ ಸೆಲ್ಸ್ ಕೊಟ್ಟಾಗ ನಿಮಗೆ ಬೇಕಾಗಿರೋ ಒಂದು ಅಮೌಂಟ್ ಸಿಗ್ಲಿಕ್ಕಿಲ್ಲ. ಸೊ ಪಾಸ್ಟ್ ಒಂದು 3 years ನೋಡಿದೆ, profit ನಿಮ್ಮದು ಆಫ್ಟರ್ ಟ್ಯಾಕ್ಸ್ ಒಂದು ಗ್ರೋತ್ ಅಂತೂ ಕಾಣಿಸ್ತಾ ಇದೆ. ಸೊ ಗುಡ್ ಅಂತ ಹೇಳ್ತಾರೆ. Net return on net worth ಇದು ಬಂದ್ಬಿಟ್ಟು 25% is good. EPS ಕೂಡ ಚೆನ್ನಾಗಿದೆ. ಇದು ಕಮ್ಮಿ ಆಗುತ್ತೆ ಆಮೇಲೆ ಒಂದು ಲಿಸ್ಟ್ ಎಲ್ಲ ಆದಮೇಲೆ. ಸೊ ಇದು ತೊಂದರೆ ಇಲ್ಲ. ಸೊ ಬೇಸಿಕ್ ಆಗಿ ಇಂಡಿಯನ್ ಕಂಪ್ನಿ ಬೆಂಗಳೂರು ಬೇಸ್ಡು ಮಾನ್ಯತಾದಲ್ಲೇ ಇದೆ, ನೋಡ್ಬೋದು. ಈ ಒಂದು ಬೇಸಿಕ್ ಆಗಿ ಒಂದು ಈ ಒಂದು ಸೆಕ್ಟರ್ದು ಬಯೋಫಾರ್ಮಸ್ಯೂಟಿಕಲ್ ಕಂಪ್ನೀಸ್ ಒಂಥರ ಸೇಫ್ ಅಂತ ಅನ್ಸುತ್ತೆ. ದೋ ನಿಮಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ನಿಮ್ಗೆ ಏನಾದರೂ ಅಲಾಟ್ಮೆಂಟ್ ಆಯಿತು ಅವತ್ತಿಗೆ, ಇದು ಒಂದು ಏನು ಇಂಡಿಜಿನ್ ಅಲಾಟ್ ಆಗಿದೆ, ಹಿಂದಿನ ನೈಟ್ ಗೊತ್ತಾಗುತ್ತೆ ನಿಮಗೆ. Usually Indian night or evening ಹಂಗೆ ಟೈಮ್ ಗೊತ್ತಾಗುತ್ತೆ. ನಿಮ್ಮ ಒಂದು ಶೇರ್ ಕಂಪ್ನಿ ಮೀನ್ಸ್ ಬ್ರೋಕರ್ ಏನಿದೆ, ಒಂದು ಜೆರೋದಾ ಇರ್ಬೋದು, ಒಂದು ಏಂಜಲ್ ಬ್ರೋಕಿಂಗ್, ಅಪ್ಸ್ಟಾಕ್ಸ್, ಈ ಥರ ಕಂಪ್ನಿ ಆ್ಯಪಲ್ಲಿ ಲಿಸ್ಟೆಡ್ ಇದು ಬಂದಿರುತ್ತಲ್ಲಿ 10 o'clock list ಆಗುತ್ತೆ ಯಾವುದು ಮಾರ್ಕೆಟಲ್ಲಿ. ಸೊ ಇಮಿಡಿಯೇಟ್ ಸೆಲ್ ಕೊಟ್ಬಿಡ್ಬೇಕು ಆ ರೇಟ್ಗೆ, ಇಲ್ಲ ಅಂದ್ರೆ ನೀವು ಡೌನ್ ಆಗ್ತಾ ಹೋಗುತ್ತೆ. ತುಂಬಾ ರೇರ್ ಕೇಸಸ್ಲಿ ಅಪ್ ಹೋಗೋ ಸಾಧ್ಯತೆ ಇದೆ. ರೀಸೆಂಟ್ ಆಗಿ ಟ್ಯಾಗ್ ಇನ್ಫೋ ಅಂತ ಎಲ್ಲ ಹೇಳಿದ್ದೆ. ಸೊ ಅದೆಲ್ಲ ತುಂಬಾ ಒಂದು 4 ಟೈಮ್ಸ್ ಎಲ್ಲ ಹೋಗ್ಬಿಟ್ಟಿದೆ ಲಿಸ್ಟ್ ಆಗಿದ್ದು. ಆಲ್ರೆಡಿ ಲಿಸ್ಟ್ ಆಗಿದೆ 4 ಟೈಮ್ಸ್, ಅದಕ್ಕೆ 4 ಟೈಮ್ಸ್ ಹೋಗಿದೆ ಇವಾಗ. ಸೊ ಲಕ್ಕಿಲಿ ಏನೇನು ಬೇಕಾದ್ರೂ ಆಗ್ಬೋದು, ಬಟ್ ರಿಸ್ಕ್ ತಗೊಳೋದು ಬೇಡ. IPO ಬಂದಾಗ ಆದಷ್ಟು ಸೇಲ್ ಮಾಡೋದು ಒಳ್ಳೇದು. ಯಾಕಂದ್ರೆ ಫ್ಯೂಚರ್ ಏನಿದೆ ಅದು ನಮ್ಗೆ ಗೊತ್ತಿರಲ್ಲ, ಹೊಸ ಕಂಪ್ನಿಗಳು ಲಿಸ್ಟ್ ಆಗಿರೋಂಥದ್ದು. ಇಂಡಿಜಿನ್ ಮಸ್ಟ್ ಅಪ್ಲೈ ಅಂತ ಹೇಳ್ತೀನಿ ನಾನು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಸ್ಟಾಕ್ ನೋಡ್ತಾ ಇದೆ, ಆಧಾರ್ ಬೇಡ. ಆಧಾರ್ ಬಂದ್ಬಿಟ್ಟು 12% ಸಮಥಿಂಗ್ ಅಷ್ಟೇ GMP ಇರೋದು, ಬೇಡ. ಲಿಸ್ಟ್ ಆದ್ಮೇಲೆ ಡೌನ್ ಬರ್ಬೋದು ಇನ್ನು. ಸಾರಿ, ಯಾಕೋ ಟೈಮ್ ತೊಗೊತೀನಿ. ನೆಕ್ಸ್ಟ್ ಇನ್ನೊಂದು ಸ್ಟಾಕ್ ಬಂದ್ಬಿಟ್ಟು TBO tech ಅಂತ, ಇದು ಮೇನ್ ಲೈನಲ್ಲೇ ಇದೆ ಇದು. ಸೊ ಅಪ್ ಟು ಒಂದು 50%, 57% ಅಷ್ಟು ಕೊಡೋ ಸಾಧ್ಯತೆ ಇದೆ. ಇದ್ರದ್ದು ಪರ್ಫಾರ್ಮೆನ್ಸ್ ನೋಡೋಣ ಒಂದ್ಸಲಿ, ನೋಡೋಣ ಹೆಂಗಿದೆ ಅಂತ.
ಇದು ಬೇಸಿಕ್ ಆಗಿ ಚಿತ್ರ ಎಲ್ಲ ನೋಡ್ಬಿಡಿ, ಒಂದೊಂದ್ಸಲಿ ತಪ್ಪಿರುತ್ತೆ ಮಾಹಿತಿಗಳು. ಇವ್ರದ್ದು travel and tourism related, so travel inventory ಅದೆಲ್ಲ ರಿಲೇಟೆಡ್ ಮಾಡುವಂಥದ್ದು company. So fresh issue main ಆಗಿ ನಾ ಹೇಳ್ದಂಗೆ ಸೇಮ್ ಸಿಮಿಲರ್ ಇರುತ್ತೆ. Minimum one lot 14,000, maximum ನಿಮ್ಮದು 13 ಲಾಟ್ಸ್ ತೊಗೊಬೋದು, 2 ಲ್ಯಾಕ್ಸ್ ಹತ್ರ ಹತ್ರ ಆಗುತ್ತೆ, 1,91,000. Even HNI based ಇದಾದರೆ maximum up to 5 lakhs ಮಾಡ್ಬೋದು. ಮಿನಿಮಮ್ HNI ಅಂದರೆ about 2 lakhs, anything is consider as HNI. Minimum up to 2 ಲ್ಯಾಕ್ಸ್ಗಿಂತ ಹೆಚ್ಚಿಗಿರ್ಬೇಕು ಸ್ವಲ್ಪ. ಸೊ ಅಪ್ ಟು 5 ಲ್ಯಾಕ್ಸ್ ಏನೋ ಮ್ಯಾಕ್ಸಿಮಮ್ ಏನೋ ಇನ್ವೆಸ್ಟ್ ಮಾಡ್ಬೋದು. ಸೊ ಲಿಸ್ಟಿಂಗ್ ಡೇ ಬಂದ್ಬಿಟ್ಟು ಒಂದು 15th ಇರುತ್ತೆ. ಸೊ ಅಪ್ ಟು 10th ತನಕ ಓಪನ್ ಇರುತ್ತೆ. 10thಗೆ ಅಪ್ಲೈ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಮಧ್ಯದಲ್ಲಿ ನಾವು ಇಂಡಿಜಿನ್ ಅಪ್ಲೈ ಮಾಡ್ತಾ ಇದೀವಿ, ಇನ್ ಕೇಸ್ ಯಾವುದೋ ಬೇರೆ SME IPO ಏನಾದರೂ ಅಪ್ಲೈ ಮಾಡ್ತಿದ್ರೆ, ಇನ್ ಕೇಸ್ ಅದು ಅಲಾಟ್ ಆಗಿಲ್ಲ ಅಂದ್ರೆ ಅದು ದುಡ್ಡನ್ನ ಇಲ್ಲಿಗೆ ಬಳಸ್ಬೋದು. ಸೊ ಹಾಗಾಗಿ ಎಲ್ಲಾನು ಒಂದೇ ದಿವಸ ಅಪ್ಲೈ ಮಾಡಬೇಡಿ, ಅಟ್ಲೀಸ್ಟ್ ರಿಲೀಸ್ ಆಗೋಕ್ಕೆ ಕಾಯಿರಿ, ವೆಯ್ಟ್ ಮಾಡಿ. ಆ ಪರ್ಟಿಕ್ಯುಲರ್ ಅಮೌಂಟ್ ಏನಾದ್ರು ಬ್ಲಾಕ್ ಆಗಿರುತ್ತಲ್ಲ ಬ್ಯಾಂಕ್ ಕಡೆಯಿಂದ, ಆಸ್ಪಾ ಅಪ್ಲೈ ಮಾಡಿ. ಡೈರೆಕ್ಟ್ ಆಗಿ ನೀವು ಆಸ್ಪಾ ಅಪ್ಲೈ ಮಾಡೋದು ಒಳ್ಳೇದು. ಮೇಯ್ನ್ ಆಗಿ ಆಸ್ಪಾ ಮಾಡೋದ್ರಿಂದ ಇಮಿಡಿಯೇಟ್ ಬ್ಯಾಂಕ್ ಕಡೆಯಿಂದ ರಿಲೀಸ್ ಆಗುತ್ತೆ, ಇಲ್ಲ ಅಂದ್ರೆ ನೀವು ಏನಾಗುತ್ತೆ, ರಿಲೀಸ್ ಪ್ರಾಬ್ಲಮ್ ಆಗುತ್ತೆ. ಸೊ ಈ ರೀತಿ ಒಂದು ನೋಡ್ತಾ ಇದ್ರೆ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ಇದಾಗಿತ್ತು TBO tech ಬಗ್ಗೆ. ಇನ್ನು SME ಸೆಕ್ಟರ್ದು ಮಿಸ್ ಮಾಡಬಾರ್ದು. SME ಇದೆ ತುಂಬ ಇಂಟ್ರೆಸ್ಟಿಂಗ್ ಇರೋದು ಯಾವಾಗಲೂ. ಅದು ಅಲಾಟ್ ಆಗೋದು ತುಂಬ ಕಷ್ಟ, ಸಿಕ್ಕಿದ್ರೆ ಒಂದು ಅಡ್ವಾಂಟೇಜ್. ಈಗ ಇರೋ SMEs ಯಾವ್ದಾವ್ದಿದೆ ಅಂದ್ರೆ ವಿನ್ಸಾಲ್ ಇಂಜಿನಿಯರಿಂಗ್ ಅಂತ ಒಂದು ನಡೀತಾ ಇದೆ ಮೇಯ್ನ್ ಆಗಿ. ಅದು ಬಿಟ್ಟರೆ ಅಂಥದ್ದು ಏನು ಪರ್ಫಾರ್ಮಿಂಗ್ ಇಲ್ಲ. ಎನರ್ಜಿ ಮಿಷನ್ ಕೂಡ ಓಕೆ, ಒಂದು 40% ಕೊಡ್ತಾ ಇದೆ. ಬಟ್ ಇದನ್ನ ಮಿಸ್ ಮಾಡಲೇಬೇಡಿ, ಒಂದು ಯಾವುದು ವಿನ್ಸಾಲ್ ಎನರ್ಜಿ. ಯಾಕಂದ್ರೆ 167% ಲಿಸ್ಟ್ ಆದ್ರೆ ಬೇಸಿಕ್ ಆಗಿ ಇಂಥ ಒಂದು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ SMEಲಿ. ಸೊ ಇವ್ರದ್ದೇನಪ್ಪ ವರ್ಕ್ ಅಂದ್ರೆ ಬೇಸಿಕ್ ಆಗಿ ಒಂದು construction, procurement related, commissioning, balance of plant, ಈ ತರ wind and solar energy related ವರ್ಕ್ಗೆ ಒಂದು ಕಮಿಷನಿಂಗ್ ಮಾಡುವಂಥದ್ದು ಸೆಟಪ್ ಎಲ್ಲ ಮಾಡ್ಕೊಡ್ತಾರೆ ಬೇಸಿಕ್ ಆಗಿ. ಸೊ ಮಿನಿಮಮ್ ನಮಗೆ 1,20,000 ಹಾಕೊಬೇಕಾಗತ್ತೆ. ಮ್ಯಾಕ್ಸಿಮಮ್ ನೀವು ಬೇಕಿದ್ರೆ 2 ಲಕ್ಷದ ತನಕ ಹಾಕೊಬೋದು HNI minimum. So ಈ ರೀತಿ ಒಂದು ಲಿಸ್ಟ್ ಆಗೋದು 14ಕ್ಕೆ ಲಿಸ್ಟ್ ಆಗುತ್ತೆ. ನೀವು ಲಾಸ್ಟ್ ಡೇ ಆದಷ್ಟು ಇದು ಅಪ್ಲೈ ಮಾಡಿದ್ರೆ ಒಳ್ಳೇದು. ಸೊ ಇದು ಮೇನ್ ಹೇಳ್ದಂಗೆ 20xಗಿಂತ ಜಾಸ್ತಿ ಸಬ್ಸ್ಕ್ರೈಬ್ ಆದರೆ ಇಗ್ನೋರ್ ಮಾಡ್ಬೋದು ಒಂದು 50-60% ರಿಲೇಟೆಡ್ ಆದರೆ. ಇದು ಸಹಿತ ಒಂದು ಮೋರ್ ದನ್ 80% ಅಲ್ಲ, ಮೀನ್ಸ್ 80 ಟೈಮ್ಸ್ ಇದಾಗ್ಬೋದು, ಸಬ್ಸ್ಕ್ರಿಪ್ಷನ್ಸ್ ಆಗ್ಬೋದು. ಲಾಸ್ಟ್ ದಿವಸ ತನಕ ವೆಯ್ಟ್ ಮಾಡಿಬಿಟ್ಟು ಅಪ್ಲೈ ಮಾಡಿ, ಸೊ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ಮೇಯ್ನ್ ಆಗಿ ಇದ್ರದ್ದು profit ಎಲ್ಲ ನೋಡಿದ್ರೆ ಆಫ್ಟರ್ ಟ್ಯಾಕ್ಸು revenue ಇರೋದೇ ಒಂದು 42 ಇದೆ, ಅದ್ರಲ್ಲಿ 6, it's a good actually. So ಈ ಥರ ಒಂದು ಇರುವಂಥದ್ದು ತೆಲಂಗಾಣ ಬೇಸ್ಡು ಕೆಫಿನಲ್ಲಿ ಲಿಸ್ಟ್ ಆಗುತ್ತೆ. It's a good again. P ratio ಇದು ತುಂಬ ಕಡಿಮೆ ಇದೆ ಆ್ಯಕ್ಚುಲಾಗಿ, ನಂತರ ದಿವಸದಲ್ಲಿ ನೋಡಬೇಕಾಗತ್ತೆ. ಹಾಗಾಗಿ ಒಂದು ಹೇಳ್ದಂಗೆ ಒಂದು ಇಂಡಿಜಿನ್ನು, ಟಿಬಿಯೋಟೆಕ್ ಮತ್ತು ವಿನ್ಸಾಲ್ ಈ ಮೂರನ್ನ ಒಂದು ಅಪ್ಲೈ ಮಾಡ್ತಾ ಇರಿ, ಚಾನ್ಸಸ್ ಇರುತ್ತೆ ಅಪ್ಲೈ ಮಾಡಿದ್ರೆ. ಸ್ವಲ್ಪ ಹೆವಿ ಇನ್ವೆಸ್ಟ್ಮೆಂಟು, NFO ಹಾಕೋರು ಸಹಿತ NFO ಹಾಕೊಬೋದು, ಇದು ಹೇಳ್ದಂಗೆ HDFC manufacturing fund related. So ಇದೆಲ್ಲ ಲಾಂಗ್ ಟರ್ಮ್ಗೆ ಅಂತ ನೋಡುವಂಥದ್ದು. ಬಟ್ IPO ಬಂದ್ಬಿಟ್ಟು ಅವತ್ತೇ ಬೈ ಮೀನ್ಸ್ ಇವತ್ತು ಬೈ ಮಾಡ್ತೀರಾ, ಲಿಸ್ಟಿಂಗ್ ದಿವಸನೇ ಸೆಲ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ನಿಮಗೆ ಇದು ಡೌನ್ ಬರೋ ಸಾಧ್ಯತೆ ಇದೆ. ಆ್ಯಕ್ಚುಲಿ ಟ್ಯಾಗ್ ಇನ್ಫೋದೆ ತೋರ್ಸೋಣ ಅಂತಿದೆ, ಟ್ಯಾಗ್ ಇನ್ಫೋ ನೋಡೋಣ ಇರುತ್ತಾ. ಶೇರ್ ಪ್ರೈಸ್ ಸಾರಿ ಇಲ್ಲಿ ಯಾಕೋ ಬರ್ತಾ ಇಲ್ಲ. ಇನ್ಫೋಸೆಕ್ ಸಮಥಿಂಗ್ ಏನೋ ಇದೆ, ಇನ್ಫೋ ಸೆಕ್ಯೂರಿಟಿ, ಇನ್ಫೋಟೆಕ್ ಅಲ್ಲ ಅದು, ಇನ್ಫೋ ಟ್ಯಾಗ್. ಇಲ್ಲಿ ಸಿಕ್ಕಿದ್ರೆ ಒಳ್ಳೇದಿತ್ತು. ಯಾಕೋ IPO watch website ತುಂಬ ಸ್ಲೋ ಆಗಿದೆ. ಇದು IPO watch ನೀವು ಅಬ್ಸರ್ವ್ ಮಾಡ್ತಾರೆ GMP ಮತ್ತೆ ಇದ್ರದ್ದು, ಸೊ ಅದರಿಂದ ಒಂದು ತುಂಬ ಹೆಲ್ಪ್ ಆಗುತ್ತೆ ಬೈ ಮಾಡಲಿಕ್ಕೆ ಸೆಲ್ ಮಾಡಲಿಕ್ಕೆಲ್ಲ. ಮೇನ್ ಇನ್ IPOನೇ ಆಗಿತ್ತು ಅನ್ಸುತ್ತೆ, ಹೋಗಿದೆ ನನಗೆ. ನಾನು ಅಪ್ಲೈ ಮಾಡಿದ್ರೆ ಸಿಕ್ಕಿಲ್ಲ ಆ್ಯಕ್ಚುಲಿ. ಇದು ಸಿಗುತ್ತೋ ಬಿಡುತ್ತೋ ಅಪ್ಲೈ ಮಾಡ್ತಾ ಇರಿ, ಒಂದು ಅಡ್ವಾಂಟೇಜ್ ಇರುತ್ತೆ ಸಿಕ್ಕಿದ್ರೆ. ಸಿಗೋದು ಡೌಟ್, ಸ್ಟಿಲ್ ಅಪ್ಲೈ ಮಾಡ್ತಾ ಇರೋದು ಒಂದು ಉತ್ತಮ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಟ್ಯಾಗ್ ಬಗ್ಗೆ, ಟ್ಯಾಗೇ ಅನ್ಸುತ್ತೆ, ಸಾರಿ. ರೀಸೆಂಟ್ಲಿ ಲಿಸ್ಟೆಡ್ IPOs ಅಂತ ನೋಡೋಣ.
ಮಳೆ ಬಂದಿರೋದ್ರಿಂದ ಸ್ವಲ್ಪ ಸ್ಲೋ ಆಗಿದೆ ಅನ್ಸುತ್ತೆ ನೆಟ್ವರ್ಕು. ಗೋಪಾಲ್ ಎಲ್ಲ ಆ್ಯಕ್ಚುಲಿ ವೇಸ್ಟ್ ಇತ್ತು ಆ್ಯಕ್ಚುಲಿ. ಇನ್ನು ಎಲ್ಲ ನೋಡಿ ಡೌನ್ ಟ್ರೆಂಡ್ ಹೋಗ್ತಾ ಇದೆ. ಅದೇ ನೋಡಿ ಯಾವುದೋ ಪಾಸಿಟಿವ್ ಸಿಕ್ಕಿದ್ರೆ ನೋಡಿ. ಭಾರತಿ ಹೆಕ್ಸಾಕಾಮು ಹೇಳಿದೆ, ಈ ತುಂಬ ಚೆನ್ನಾಗಿತ್ತು. ಕ್ಲೋಸ್ಡ್ ಐಪಿ. ಇವರು SME based ಕೊಡಲ್ಲ ಕೆಲವರು. ನಿಮ್ಮ ಬ್ರೋಕರ್ ಕೊಡ್ತಾರಾ ಇಲ್ವಾ ನೋಡಿ ಫಸ್ಟ್. SME IPO recent. ಇದು ಯಾಕೆ ಪರ್ಟಿಕ್ಯುಲರ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ಇಂಪಾರ್ಟೆಂಟ್ ಇದು ಬಂದಿತ್ತು, ಮೀನ್ಸ್ ಟ್ಯಾಗ್, ಸಾರಿ ಟ್ಯಾಗ್ ಅಂತ ಕೊಡ್ತಾ ಇದ್ದೆ. ಶೇರ್ ಪ್ರೈಸ್ ಅಂತಾನೆ ಕೊಡೋಣ, ನಿಮ್ಗೆ ಗೊತ್ತಾಗುತ್ತೆ. ಡೀಸೆಂಟ್ ಆ್ಯಕ್ಚುಲ್ ಆಗಿ ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು ತುಂಬ ಕಡಿಮೆ ಇತ್ತು, ಬಟ್ ಲಿಸ್ಟಿಂಗ್ ಪ್ರೈಸ್ ತುಂಬ ಜಾಸ್ತಿ ಆಯ್ತು ಅದು. ಮತ್ತೆ ಅಲ್ಲಿಂದನೂ ಜಂಪ್ ಆಗಿದೆ ಇವಾಗ. ನೋಡಿದ್ರೆ ಹೈರಾಣ ಆಗ್ಬಿಡ್ತೀರ. ಡೈಲಿ ಒಂದು ಏರ್ತಾ ಇದೆ. ಇದಕ್ಕೆ ಯಾರೋ ಬಿಗ್ ಪ್ಲೇಯರ್ ಬೇರೆ ಎಂಟ್ರಿ ಆಗಿದೆ ಈಗ ಸದ್ಯದಲ್ಲೇ. ಇದನ್ನೇ ತೋರಿಸ್ತಾ ಇದು ಮೇಯ್ನ್ ಇದಿಲ್ಲ ಆಕ್ಚುಲಿ, ಅದಕ್ಕೆ ತೋರಿಸಲ್ಲ ಕೆಲವು ಸಲ. ಅದ್ರದ್ದು SME ಸೆಕ್ಟರ್ದಿದೆ ಆಕ್ಚುಲ್ ಆಗಿ. ಸೊ ಲಿಸ್ಟಿಂಗ್ ಪ್ರೈಸ್ ಆಕ್ಚುಲಿ 261 ಸಮಥಿಂಗ್ ಇತ್ತು, ಅಲ್ಲಿಂದ ಡಬಲ್ ಆಯಿತು, ಅಲ್ಲಿ ಅದರಿಂದನೂ ಡಬಲ್ ಆಗಿದೆ ಈಗ. ಸೊ ನೋಡ್ಬೋದು ಲಿಸ್ಟಿಂಗ್ ಸಮ್ವೇರ್ ಮಾರ್ಕೆಟ್ ಪ್ರೈಸು ಇದು 300 ಅಲ್ಲ, 120 ಸಮಥಿಂಗ್ ಏನೋ ಇದ್ದಿದೆ ಆ್ಯಕ್ಚುಲಿ. ಸೊ ಅದು ಒಂದು ಇವತ್ತು 600 ಅಂಡ್ ಸಮಥಿಂಗ್ ಹೋಗಿದೆ. ಇದು ನ್ಯೂಸ್ ರೀಸೆಂಟಾಗಿ ಒಂದು ಬಂದಿತ್ತು ಇದ್ರದ್ದು. ಇನ್ವೆಸ್ಟರ್ಸ್ ನೋಡೋಣ ಯಾರ್ಯಾರಿದ್ದಾರೆ. ಸೊ ಈ ರೀತಿ ಒಂದು ತುಂಬಾ ಅಡ್ವಾಂಟೇಜ್ ಇರುತ್ತೆ. ನೀವು ಸ್ವಲ್ಪ ಇದ್ರ ಬಗ್ಗೆ ಸ್ಟಡಿ ಮಾಡಿ. ಯಾವಾಗಲಾದ್ರೂ ಒಂದು ಡೌನ್ ಸೈಡ್ ಏನಾದ್ರು ಬಂದ್ರೆ ಈ ಕಂಪ್ನಿ ಟ್ಯಾಕ್ ಇನ್ಫೋಸೆಕ್ ಬೈ ಮಾಡಿ ಇದನ್ನು. ಸೊ IPO ಇಂದ ಅಡ್ವಾಂಟೇಜ್ ಇದೆ ಅಂತ ತೋರಿಸ್ಲಿಕ್ಕೋಸ್ಕರ ಇದೊಂದು ಎಕ್ಸಾಂಪಲ್ ತಗೊಂಡಿದ್ದೆ. ಆಕ್ಚುಲಿ IPO price 100 and something ಇತ್ತು, ಒಂದು ತಿಂಗಳಲ್ಲೇ ಒಂದು 700 ಹತ್ರ ಹತ್ರ ಬಂದಿದೆ. ಸೊ ಈ ಥರ ಒಂದು ತುಂಬ ಒಂದು ಅಡ್ವಾಂಟೇಜ್ ಇರುತ್ತೆ. ಹಾಗಾಗಿ ಎಲ್ಲರೂ ಮಿಸ್ ಮಾಡಬೇಡಿ IPO. NFO ಕೂಡ ಅದೇ ಥರ ಒಂದು ವರ್ಕ್ ಆಗುತ್ತೆ. ಸೊ ಇಲ್ಲಿ ತನಕ ಒಂದು ಕೇಳಿದ್ದಕ್ಕೆ, ಪೇಷನ್ಸ್ ಆಗಿ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲರ್ಟ್ಸ್ಗಳು ಮೆಸೇಜ್ಗೋಸ್ಕರ ಐಕಾನ್ ಪ್ರೆಸ್ ಮಾಡಿ. ಸೊ ನಿಮಗೆ ಫಸ್ಟ್ ಇನ್ಫಾರ್ಮೇಷನ್ ಸಿಗುತ್ತೆ, ಸೊ that ನೀವು ಬೈ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ದುಡ್ಡಿದ್ದವರು ಬೈ ಮಾಡಿ, ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಬಟ್ ಒಂದು ಸಣ್ಣ ಮಗು ಹೇಗೆ ಒಂದು ಹೆಜ್ಜೆ ಸಣ್ಣ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಸ್ಟಾರ್ಟ್ ಮಾಡುತ್ತೋ ನಡೆಯೋದು, ಹಾಗೆ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಡೀದೆ ಹಾಗೆ ಇದ್ರೆ ಮುಂದಕ್ಕೆ ಯಾವತ್ತೂ ನಡೆಯೋಕ್ಕಾಗಲ್ಲ. ಸೊ ಇನ್ವೆಸ್ಟ್ಮೆಂಟ್ ಆ ಥರನೇ ಇರುತ್ತೆ. ಸಣ್ಣದಾಗಿ ಸ್ಟಾರ್ಟ್ ಮಾಡಿ, ಆ ದೊಡ್ಡದು ಒಂದು ಅಮೌಂಟ್ ಸಿಗುತ್ತೆ, ಅದರಿಂದ ಮತ್ತಷ್ಟು ದೊಡ್ಡ ಮಾಡ್ತಾ ಹೋಗಿ. ಒಂದೇ ಸಲ ಒಂದು ಲಮ್ಸಮ್ ಅಮೌಂಟ್ ಯಾರಿಗೂ ಸಿಗಲ್ಲ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಧನ್ಯವಾದಗಳು.